ನಮಸ್ಕಾರ ಬಂಧುಗಳೇ, ಈಗೆಲ್ರಿಗೂ ನಿಮ್ಗೆಲ್ರಿಗೂ ವಿಚಾರ ಗೊತ್ತಿರುವಂಥದ್ದೇ. ಇವತ್ತು ಏನಿಲ್ಲಿ ನಾವು ತೇರನ್ನು ನಾವು ನಮ್ಮ ಹರಿಹರೇಶ್ವರ ಸ್ವಾಮಿ ಅಥವಾ ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಇಲ್ಲಿ ತೇರು ನಿರ್ಮಾಣ ಆಗಿದೆ ಅಥವಾ ನವೀಕರಣಗೊಂಡಿದೆ. ಈ ಕಾರ್ಯವನ್ನು ಸುಮಾರು ಒಂದು 6 ತಿಂಗಳಿಂದ ಕೂಡ ನಡೆದಿದೆ, ನಡ್ಕೊಂಡ್ ಬಂದಿದೆ. ಇದಕ್ಕೂ ಮೊದಲು ಹಳೆಯ ಒಂದು ತೇರಿತ್ತು, ಅದು ಶಿಥಿಲಾವಸ್ಥೆಗೊಂಡಿದ್ರಿಂದ ನವೀಕರಣ ಮಾಡಿ ಇದು ಹೊಸದಾಗಿ ಇಲ್ಲಿ ಅದೇ ಜಾಗದಲ್ಲೇ ನಾವು ಇವತ್ತು ತೇರನ್ನು ಇಟ್ಟಿದ್ದೀವಿ. ಆದರೆ ಏಕಾಏಕಿ ಪುರಸಭೆಯ ಅಧಿಕಾರಿಗಳು ಮತ್ತು ಅವರ ಏನು ಅಧಿಕಾರಿಗಳು ಅವರೆಲ್ಲ ಬಂದು, ಇಲ್ಲ ಇಲ್ಲಿ ನೀವು ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರಿಗೂ ಕೇಳಿದ್ವಿ ನಾವು, ತಾವು ಲಿಖಿತವಾಗಿ ಕೊಡಿ, ಯಾಕೆ ಇಲ್ಲಿ ನಿಲ್ಲಿಸಬಾರ್ದು, ಯಾಕೆ ಇಲ್ಲಿ ಮಾಡಬಾರ್ದು, ನಾವು ತಲೆತಲಾಂತರಗಳಲ್ಲಿ ಮಾಡ್ಕೊಂಡ್ ಬರ್ದಿರುವಂಥ ಕಾರ್ಯ ಇದು, ದೈವಿಕ ಕಾರ್ಯ, ದೇವರ ಸೇವೆ ಮಾಡ್ತಾ ಇರೋಂಥದ್ದು, ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು ಅಂತ ಹೇಳಿದಾಗ ಅವರು ಸರಿಯಾದ ರೀತಿಯಂಥ ಉತ್ತರ ಸಿಗಲಿಲ್ಲ ಅವ್ರ ಕಡೆಯಿಂದ. ಇವತ್ತು ಸಹ ಬಂದಿದ್ರು, ಅವರನ್ನೆಲ್ಲ ಮಾತಾಡಿದ್ವಿ. ಒಂದು ಮಾತುಕತೆಯಲ್ಲೂ ಸಹ ಅವರು ಯಾವುದೇ ರೀತಿಯಾದಂಥ ಸಮಂಜಸವಾದಂಥ ಉತ್ತರನೂ ಸಹ ನಮಗೆ ಕೊಡಲಿಲ್ಲ. ಕಮಿಷನರ್ ಅವರು ಸಹ ನಾವು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಸಹ ಕೊಡದೆ ಅವರಷ್ಟಕ್ಕವರು ಏನಂತಾರೆ ಅದನ್ನು, ಮಾತುಕತೆಯ ಮಧ್ಯದಲ್ಲಿ ಸಭೆಯ ಒಂದು ಶಿಷ್ಟಾಚಾರಗಳನ್ನು ಅವರು ಸಹ ಪಾಲಿಸದೆ ಅವರು ಬಹಿಷ್ಕಾರ ಮಾಡಿ ಹೋದ್ರು ಇಲ್ಲಿಂದ. ಅದು ಬಹಳ ನಮಗೆ ನೋವಾಗಿದೆ. ನಾವು ಅವ್ರಿಗೆ ಹೇಳುವಂಥ ವಿಚಾರ ಏನಂತಂದರೆ, ಇಲ್ಲಿನ ಏನು ತೇರಿದೆ, ಸ್ಥಳ ಇದೆ, ಈ ಸ್ಥಳವನ್ನು ನಾವು ಇಲ್ಲಿಂದ ಸ್ಥಳಾಂತರ ಮಾಡುವಂಥ ಪ್ರಶ್ನೆನೇ ಬರೋದಿಲ್ಲ, ನಾವು ಮಾಡೋದಿಲ್ಲ. ಎಲ್ಲ ಈ ಟ್ರಸ್ಟಲ್ಲಿ ಇರುವಂಥ ಎಲ್ಲರೂ, ಈ ಟ್ರಸ್ಟಿಯಲ್ಲಿರುವಂಥವರೇ ಸದಸ್ಯರೇ, ಇಲ್ಲಿ ನಾವೆಲ್ಲರೂ ಸಹ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈಗ ಆ ಸ್ಥಳಾಂತರ ಮಾಡುವಂಥ ವಿಷಯ ಅಂತ ಬಂದಾಗ ನಾವೆಲ್ಲರೂ ಸಹ ಅದರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ. ನಾವು ಸ್ಥಳಾಂತರ ಮಾಡುವಂಥ ಪ್ರಶ್ನೆನೇ ಇಲ್ಲ. ಬೇರೆ ಏನಾದರೂ ಅವ್ರು ಏನಾದರೂ ಕಾನೂನು ರೀತಿ ಕ್ರಮ ತಗೋಬೇಕು ಅಂತಂದರೆ ಖಂಡಿತವಾಗಿ ತಗೊಂಡ್ಲಿ, ನಾವು ಸಹ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧರಿದ್ದೀವಿ. ಎಲ್ಲ ಚಿಂತಾಮಣಿಯ ಹಿಂದೂ ಸಂಘಟನೆಗಳು, ಎಲ್ಲ ಹಿಂದೂ ಪರ ಕಾರ್ಯಕರ್ತರು ಎಲ್ಲರೂ ಸಹ ಈ ವಿಷಯವನ್ನು ತಿಳ್ಕೋಬೇಕಾಗಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಗೊಂಡು ದೇವರ ಕಾರ್ಯಗಳನ್ನು ನಡೆಸಬೇಕಾಗುತ್ತೆ. ಮತ್ತು ಹಿಂದೂಗಳು ಇವತ್ತು ಬಹಳ ದಯನೀಯವಾದಂಥ ಸ್ಥಿತಿಗೆ ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರ ಈ ಒಂದು ದೃಶ್ಯ, ಈ ಒಂದು ವಿಚಾರ ಸಾಕು. ಇದಕ್ಕೂ ಮೊದಲು ಕರಗೋಡು ಕೇವಲ ಒಂದು ಫ್ಲಾಗ್ ವಿಚಾರಕ್ಕೆ ಗೊತ್ತಿದೆ ನಿಮ್ಗೆಲ್ರಿಗೂ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಹಿಂದೂಗಳು ಬದುಕೋದು ಕಷ್ಟ, ಒಂದು ಉಸಿರು ಕಟ್ಟುವಂಥ ವಾತಾವರಣ ಇಲ್ಲಿ ಸೃಷ್ಟಿ ಆಗ್ತಾ ಹೋಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಈಗ. ಸೊ ಇನ್ನೂ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದರೆ ನಮ್ಮ ಅಳಿವಿನ ಅಂಚು ಬಹಳ ಸನಿಹದಲ್ಲಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಈ ಒಂದು ಅಕ್ರಮದ ವಿರುದ್ಧ, ಹಿಂದೂಗಳ ಪರ, ಹಿಂದೂಗಳ ದೇವಸ್ಥಾನಗಳ ಪರ ಮಾಡ್ತಾ ಇರುವಂಥ ಅಕ್ರಮದ ವಿರುದ್ಧ ನಾವು ದನಿ ಎತ್ತಬೇಕಾಗಿದೆ, ಹೋರಾಟ ಮಾಡಬೇಕಾಗಿದೆ. ಹಾಗೆಲ್ಲರೂ ನಾವು ಹೋರಾಟ ಮಾಡ್ತೀವಿ ಸಹ. ಆಮೇಲೆ ಈ ಸರ್ಕಾರಗಳು ನಾವು ನೋಡ್ತಾ ಇದ್ದೀವಿ, ಇವೆಲ್ಲ ಎಲ್ಲಿ ನಡೀತಾ ಇದ್ದಾವೆ ಇವೆಲ್ಲ ಸರ್ಕಾರಗಳು ಅಂತಂತಂದ ಈ ಒಂದು ಕಾರ್ಯಕ್ರಮಗಳು, ಈ ಒಂದು ತೊಂದರೆಗಳು, ನಮ್ಮ ಹಿಂದೂ ಕಾರ್ಯಕ್ರಮಗಳು ಎಲ್ಲಿ ತೊಂದರೆ ಆಗ್ತಾ ಇದೆ ಅಂತಂದ್ರೆ ನಾವು ಸೂಕ್ಷ್ಮ ಗಮನಿಸಿದಾಗ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇರೋದು ಎಲ್ಲರಿಗೂ ಮನಗಣ್ತಾ ಇದೆ. It is a open secret.
ನಾವು ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಬಹುಶಃ ಇನ್ಮೇಲಾದರೂ ಎಚ್ಚೆತ್ಕೊಂಡು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ನಾವು ಹಿಂದೂಗಳನ್ನು ಕಡೆಗಣಿಸುವಂಥ ಒಂದು ಕಾರ್ಯಕ್ರಮ, ಕಡೆಗಣಿಸುವಂಥ ಒಂದು ಕ್ರಮವನ್ನು ಕೈಗೊಳ್ಳದೆ ಅವರನ್ನೂ ಸಹ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ದೈವ ಕಾರ್ಯಗಳಲ್ಲಿ ಅವರು ಭಾಗವಹಿಸಿ ನಮ್ಮ ಧರ್ಮವನ್ನು ಉಳಿಸುವಂಥ ಕಾರ್ಯಕ್ರಮಗಳನ್ನು ಅವರು ಮಾಡಬೇಕಾಗಿ ಈ ಮೂಲಕ ನಾವು ಅವರನ್ನು ಕೇಳ್ಕೊಂತಿದ್ದೀವಿ. ಜೈ ಹಿಂದ್ ಸರ್.
ಅಂತ ನಿರ್ಮಾಣ ಮಾಡಿದ್ದೀವಿ, ಇಲ್ಲಿವರೆಗೂ ಆಗಿದೆ. ಇನ್ನೂ ಒಂದು ಮೇಯ್ನ್ ಅಂದರೆ ಎಂಟು ಕಡೆಯೂ
ಬಲಿಪೀಠ.
ಬಲಿಪೀಠಗಳಿವೆ. ಎಲ್ಲ ಯಾವ ದೇವಸ್ಥಾನ ಆದ್ರೂ ಬಲಿಪೀಠಗಳು ಒಳಗಡೆ ಇರೋದೆಲ್ಲ ದೇವಸ್ಥಾನಕ್ಕೆ ಸೇರಿರುತ್ತೆ. ಅದು ಮುನ್ಸಿಪಾಲ್ಟಿಗೆ ಸೇರೋದಿಲ್ಲ, ಇನ್ನೊಂದಕ್ಕೂ ಸೇರೋದಿಲ್ಲ ಅದು. ಆದಾಗೆ ಅದರಿಂದ ಮುಂಚೆ ಇದ್ದಿದ್ದು ಅಲ್ಲೇ, ಇವಾಗ ಮಾಡಿರೋದು ಅಲ್ಲೇ.
ರಥ.
ನಾವು ರಿಪೇರಿ ಮಾಡಿದ್ದೀವಿ, ಹೊಸದಾಗೇನು ಮಾಡಿಲ್ಲ. ಹಳೆಯ ಚಕ್ರಗಳೇ ಹಳೆಯ ಹಳೆ ಇದೆ ಮಾಡಿರೋದು. ಮುಂಚೆ 35 ಅಡಿ ಹೈಟ್ ಇತ್ತು, ಇವಾಗ ಇನ್ನೂ ಕಡಿಮೆ ಮಾಡಿದ್ದೀವಿ. ಕಾಲಕ್ರಮೇಣ ಎಲ್ಲ ಕಡಿಮೆ ಆಗಿದೆ. 21 ಮಾಡಿ ಒಂದೇ ಅಡಿ ಮಾಡಿದ ಹತ್ತಿರ ಎತ್ತರ, ಅಗಲ 15 ಇತ್ತು, 13.5 ಮಾಡಿದ್ದೀವಿ ಇವಾಗ. ಬೇರೆಯವ್ರಿಗೆ ತೊಂದರೆ ಬೇಡ, ಸುತ್ತಮುತ್ತಲು ಬಂದುಬಿಟ್ಟಿದ್ದಾರೆ ಮುಂದಕ್ಕೆ, ಅವರಿಗೆ ತೊಂದರೆ ಬೇಡ ಅಂತ ಅದು ಮಾಡಿ ನಾವು ಮಾಡ್ತಾಯಿದ್ದೀವಿ. ವೆಯ್ಟ್ ಸುಮಾರು ಒಂದು 70ರಿಂದ 80 ಟನ್ ಬರುತ್ತೆ.
ಈಗ ಸುತ್ತಮುತ್ತಲ ಅಂಗಡಿಯವ್ರಿಗೆ ಯಾರಿಗೂ ಏನೂ ತೊಂದರೆ ಇಲ್ಲ.
ಸುತ್ತಮುತ್ತಲ ಅಂಗಡಿಯವರಿಗೆ ಆಗಲಿ, ಸಾರ್ವಜನಿಕ ಆಗಲಿ ಏನು ತೊಂದರೆ ಇಲ್ಲ. ಅಲ್ಲಿ ನಮ್ಗೆ ತಗೊಳೋದು ಎರಡೇ ಎರಡು ಕಾರು ಪಾರ್ಕಿಂಗ್ ಜಾಗ ಅಷ್ಟೇ ಕಡಿಮೆ ಆಗೋದಷ್ಟೇ. ಎರಡೇ ಎರಡು ಕಾರ್ ಜಾಗ ಪಾರ್ಕಿಂಗ್ ಜಾಗ ಕಡಿಮೆ ಆಗುತ್ತೆ ಅಷ್ಟೇ, ಇನ್ನೇನೇ ಇಲ್ಲ.
ದೇವಾಲಯ ದೇವಸ್ಥಾನದಲ್ಲಿ ಧರ್ಮಶಾಸ್ತ್ರ ಪ್ರಕಾರ ಸಾವಿರಾರು ವರ್ಷಗಳಿಂದ, ಇನ್ನೂ 300 ವರ್ಷದಿಂದ ದೇವಸ್ಥಾನ ಇಲ್ಲೇ ಇದೆ. ಘನ ಸರ್ಕಾರದಿಂದ ಅನುಮತಿ ಪಟ್ಟು ದೇವಸ್ಥಾನ ಕಟ್ಟಿರೋದಿದು. ಇದರಿಂದ ದೇವಸ್ಥಾನ ಕಾರ್ಯಕ್ರಮಗಳ 150 ವರ್ಷಗಳಿಂದ ರಥೋತ್ಸವ ನಡೀತಾ ಇದೆ. ಇದು ಎಲ್ಲರಿಗೂ ತಿಳಿದ ವಿಷಯ, ಘನ ಸರ್ಕಾರಕ್ಕೂ ತಿಳಿದ ವಿಷಯ. ಯಾವ ಕೆಲಸ ಮಾಡಬೇಕಾದರೂ ಇಲ್ಲಿ ಘನ ಸರ್ಕಾರಕ್ಕೆ ಮೊದಲು ಅರ್ಜಿ ಕೊಟ್ಟು, ರಥೋತ್ಸವ ಪ್ರಾರಂಭ ಮಾಡೋದಕ್ಕೋಸ್ಕರ ಮೊದಲು ಅವ್ರಿಗೆ ಅರ್ಜಿ ಕೊಟ್ಟು ಅವರ ಪರ್ಮಿಟ್ ತಗೊಂಡು ನಾವು ರಥೋತ್ಸವ ಮಾಡ್ತಾ ಇದ್ದೀವಿ. ಈ ನೂತನ ರಥೋತ್ಸವ ಅನ್ನೋದು ವಿಫಲವಾಗಿರುತ್ತೋ ಅದನ್ನು ನೂರಾರು ವರ್ಷಗಳಿಂದ ಮಾಡ್ತಾ ಇದ್ವಿ. ಒಂದು ಸ್ವಲ್ಪ 5-6 ವರ್ಷದಿಂದ ತೊಂದರೆ ಆಗಿದ್ದಕ್ಕೆ ಹೊಸದಾಗಿ ಮಾಡಿ ಇಲ್ಲಿ ಅದಕ್ಕೆ ಜಾಗ ಒಂದು 20-25 ಸ್ಥಳ ತಗೊಂಡು ದೇವಸ್ಥಾನದ ಕೆಲಸ ತೇರು ನಿಲ್ಲಿಸೋದಕ್ಕೆ ಅನುಕೂಲ ಮಾಡಬೇಕಂತ ಘನ ಸರ್ಕಾರ ಕೇಳಿದ್ದೀವಿ ಮೊದಲು. ಆದ್ದರಿಂದ ಬೆಳಗ್ಗೆ ಬಂದು ಎಲ್ಲ ಮಹಜರು ಮಾಡ್ಕೊಂಡು ಹೋಗಿದ್ದಾರೆ ಸರ್ಕಾರದವರು. ಅವರು ಏನಾದರೂ ಇದು ಕುಂದುಕೊರತೆಗಳಿದ್ದರೆ ಅದನ್ನು ಕ್ಷಮಿಸಿ ನಮ್ಮ ದೇವಸ್ಥಾನಕ್ಕೆ ಈ ಜಾಗ ಅನುಕೂಲ ಮಾಡಬೇಕಾಗಿ ತಹಸೀಲ್ದಾರು, AC, DC ಎಲ್ಲರನ್ನೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಶ್ರೀ ರಾಮಚಂದ್ರ ಭಗವಾನ್ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ನಮ್ಮ ದೇವಸ್ಥಾನದ ರಥ ಇಲ್ಲೇ ನಿಂತಿರುವಂಥ ಒಂದು ಇತಿಹಾಸ ಕೂಡ ಇದೆ, ರೆಕಾರ್ಡ್ಸ್ ಕೂಡ ಇದೆ. ಆದರೆ ಯಾವ ಕಾರಣಕ್ಕಾಗಿ ಇದನ್ನು ಸ್ಥಳಾಂತರ ಮಾಡಬೇಕು ಅನ್ನೋದು ನಮಗೆ ತಿಳಿದಂಥ ಒಂದು ಮಾತು. ಶಾಸಕರು ಮತ್ತು ನಮ್ಮ ಸಚಿವರಾದಂಥ ಸುಧಾಕರ್ ಅವರು ಬಂದು ನಮಗೆ ಸ್ವಲ್ಪ ತಿಳಿಸಿ ಹೇಳಿದರೆ ನಮಗೆ ಅರ್ಥ ಆಗ್ಬೋದು. ಅವ್ರು ಎಷ್ಟೇ ಹೇಳಿದ್ರು ಒಬ್ಬರು ಇವತ್ತು ಕಮಿಷನರು, ಮುನ್ಸಿಪಲ್ ಕಮಿಷನರು ಮತ್ತು ತಹಸೀಲ್ದಾರ್ ಅವ್ರು ಬಂದು, ನಾವು we had a discussion ಆಯಿತು ನಮಗೆ.
ಮಾತಾಡ್ತಾ ಇದ್ದಲ್ಲೇ ನಾವು ನಮ್ಮದೇನು ಕುಂದುಕೊರತೆಗಳು ನಾವು ಹೇಳ್ತಾ ಇರುವಾಗಲೇ ಇದು ಕಮಿಷನರು ನಮ್ಗೆ ಯಾರಿಗೂ ಮರ್ಯಾದೆ ಕೊಡದೆ ಎದ್ದು ಹೋಗ್ತಾರೆ. ಇದು ಅವ್ರದ್ದು ಒಂದು ಸಂಸ್ಕಾರ. ತಹಸೀಲ್ದಾರ್ ಅವರು ನಮ್ಮ ಹತ್ರ ಮಾತಾಡಿಬಿಟ್ಟು 3 ದಿವಸದ ಕಾಲಾವಕಾಶ ಕೊಟ್ಟು ಕೇಳಿದ್ದಾರೆ. 3 ದಿವಸದೊಳಗಡೆ ನಾವು ಕೇಳಿದ್ದು 3 ಪಾಯಿಂಟ್ಸ್. ಒಂದು, ದೇವಸ್ಥಾನದ ಇತಿಮಿತಿಯಲ್ಲಿ ಇರುವಂಥ ದೇವಸ್ಥಾನಕ್ಕೆ ಸಂಬಂಧಿಸಿರುವಂಥ ಪ್ರಾಪರ್ಟೀಸ್ ಏನಿದೆ ಅದರ ದಾಖಲೆ ನಮಗೆ ಬೇಕು ಅಂತ. ಇನ್ನೊಂದು, ನಮ್ಮ ರಥ ಏನಿದೆ ಅದನ್ನು ಸ್ಥಳಾಂತರ ಮಾಡಬಾರ್ದು, ನೀವು ಅದನ್ನು ಪರ್ಯಾಯವಾಗಿ ಎಲ್ಲಾದರೂ ನೀವು ಒಂದು ಐಡಿಯಾ ಇಟ್ಕೊಂಡಿದ್ರೆ ಅದು ನಮಗೆ ಒಪ್ಪಿಗೆ ಇಲ್ಲ. ಮೂರನೇದು, ನಮ್ಮ ಭಕ್ತಾದಿಗಳು ಯಾರು ಬರ್ತಾರೆ ಈ ದೇವಸ್ಥಾನಕ್ಕೆ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಒಂದು ಪ್ಲ್ಯಾನ್ ಮಾಡಿಕೊಡಿ. ಪ್ಲ್ಯಾನ್ ಮಾಡೋಂಗಿದ್ರೆ ನೀವು ರಥನ ಶಿಫ್ಟ್ ಮಾಡೋದಲ್ಲ, ಭಕ್ತಾದಿಗಳಿಗೆ ಪಾರ್ಕಿಂಗ್ ಏನಾದರೂ ಪ್ಲ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಮಾಡ್ಕೊಂಡ್ವಿ ಇವತ್ತು. ಸೊ 3 ದಿವಸದ್ದು ಕಾಲಾವಕಾಶ ಕೊಟ್ಟಿದ್ದಾರೆ ತಹಸೀಲ್ದಾರ್ ಅವರು. 3 ದಿವಸ ಇಲ್ಲಿ ಕೆಲಸ ಸ್ಟಾಪ್ ಮಾಡಿಸ್ತಾ ಇದ್ರು. ನಾವೇನು ಮಾಡ್ತಾ ಇದ್ವಿ ರಥಕ್ಕೋಸ್ಕರ ಕೆಲಸ ಸ್ಟಾಪ್ ಮಾಡಿಸ್ತಾ ಇದ್ರು. ಸೊ 3 ದಿವಸದವರೆಗೂ ಕೆಲಸ ಮಾಡಿಸ್ಬೇಡ್ರಿ, 3 ದಿವಸ ಆದ ನಂತರ ನಾವು ಖಂಡಿತ we will get back, ನಿಮ್ಮಲ್ಲಿ ಬಂದು ಹೇಳ್ತೀವಿ ಏನು ಅಂತ ಹೇಳಿಬಿಟ್ಟು ಅಂತ ಹೇಳಿ ಹೇಳಿ ಹೋದರು. ಬಟ್ ಅದು ಎಷ್ಟರವರೆಗೂ ನಮಗೆ ಅನುಕೂಲವಾಗಿ ಅವರು ಏನು ಒಂದು ಸೊಲ್ಯೂಷನ್ ಕೊಡ್ತಾರೋ ನಮಗೆ ಗೊತ್ತಿಲ್ಲ. ಸೊ 3 ದಿವಸ ಅವ್ರ ಮಾತಿಗೊಂದು ಮರ್ಯಾದೆ ಕೊಟ್ಟು 3 ದಿವಸ ನಾವು ಕೆಲಸ ಮಾಡೋದು ನಾವು ಶುರು ಮಾಡ್ಕೊಳ್ಳೋದಿಲ್ಲ, ಕಂಟಿನ್ಯೂ ಮಾಡೋದಿಲ್ಲ. ಸೊ ಅಷ್ಟೇ ಅನ್ನೋದ್ರ ಬಗ್ಗೆ ಅವರು ಕಿವಿಗೆ ಹಾಕೊಳ್ಳಿಲ್ಲ. ಎಸ್ಪೆಷಲಿ ಕಮಿಷನರು, ಮುನ್ಸಿಪಲ್ ಕಮಿಷನರು ಎದ್ದು ಎದ್ದು ಹೋಗ್ತಾ ಇದ್ರು. ನಮ್ಮಲ್ಲಿ ನಮಗೆ ಇಷ್ಟೇ, ತಲತಲಾಂತರದಿಂದ ಇಲ್ಲಿ ನಿಂತಿರುವಂಥ ರಥಕ್ಕೆ ನಾವು ಮರ್ಯಾದೆ ಕೊಟ್ಟು, ನಮ್ಮ ಧರ್ಮಕ್ಕೆ ಮರ್ಯಾದೆ ಕೊಟ್ಟು ಅದನ್ನು ಸಹ ನಾವು ಎನಿ ಕಾಸ್ಟ್ ಏನೇ ಆಗಲಿ ಅದನ್ನು ಸ್ಥಳಾಂತರ ಮಾಡೋದಕ್ಕೆ ನಾವು ಒಪ್ಪೋದಿಲ್ಲ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
Jai Shriram.